ನೀರು, ಮಣ್ಣು, ಗೊಬ್ಬರ ಇಲ್ಲದೇ ಮನೆಯಲ್ಲಿ ಯಾವ ರೀತಿಯಾಗಿ ಕ್ಯಾಬೇಜನ್ನು ಸುಲಭವಾಗಿ ತಯಾರು ಮಾಡ್ಬೋದು ಅನ್ನುವ ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೊದಲು ಒಂದ್ಸಾರಿ ಮಾತ್ರ ನಾವು ಕ್ಯಾಬೇಜನ್ನು ಖರೀದಿ ಮಾಡಬೇಕಾಗತ್ತೆ, ನಂತರ ನೀವು ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ಈಗ ಕ್ಯಾಬೇಜನ್ನು ನೋಡ್ರಿ, ನಾ ಇಲ್ಲ ಸ್ವಲ್ಪ ಮೀಡಿಯಮ್ ಗಾತ್ರದ ತೊಗೊಂಡಿನ್ರಿ. ಅದನ್ನು ಮ್ಯಾಲಿಂದ ಹಿಂಗೆ ಪದರ ತೆಗ್ಯಾಕತ್ತಿ ನೋಡ್ರಿ. ಹಿಂಗೆ ಹಿಂಗೆ 1-1.5 ಇಂಚಿನಷ್ಟು ಪದರ ತೆಗೀರಿ ನೀವು. ಇಷ್ಟು ಪದರ ತೆಗ್ದು ನೋಡ್ರಿ, ನಾ ಇಲ್ಲಿ ಕಾಣಕತ್ತದಿಲ್ಲ ರೀ ನಿಮಗೆ 1.5 ಇಂಚಿನಷ್ಟು, 1-2 ಇಂಚಿನಷ್ಟು ತೆಗೆದ್ರು ಕೂಡ ಏನು ಪರವಾಗಿಲ್ಲ ರೀ. ನಿಮ್ಗೆ ದೊಡ್ಡ ಕ್ಯಾಬೇಜ್ ಇತ್ತು ಭಾಳ ಇತ್ತಂದ್ರೆ, ದೊಡ್ಡದಿತ್ತಂದ್ರೆ ಇನ್ನೊಂದು ಸ್ವಲ್ಪ ತೆಗೀರಿ, ಏನು ತೊಂದರೆ ಏನಿಲ್ಲ. ನೀವು ಎಷ್ಟು ದೊಡ್ಡದು ತೆಗಿತೀರಿ ಅಷ್ಟು ಚಲೋ ಹೊತ್ನ್ಯಾಂಗ ಕ್ಯಾಬೇಜ್ ಹುಟ್ಟುತ್ತಾವ್ರಿ. ನಮಗೆ ಕ್ಯಾಬೇಜ್ ಭಾಳ ಕ್ಯಾಬೇಜ್ ರೆಡಿ ಆಕ್ಕಾವ್ರಿ. ಈಗ ಇಲ್ಲಿ ನೋಡ್ರಿ, ಇದ್ರನ್ನ ಹೆಂಗೆ ನಾವು ಕ್ಯಾಬೇಜನ್ನು ರೆಡಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡ್ರಿ ನೀವು. ಈಗ ಒಂದು ಕವರ್ ತಗೋರ, ಒಳ್ಳೆ ಕವರ್ ತಗೋರಿ, ಫ್ರೆಶ್ ಆಗಿರೋ ಕವರನ್ನು ತಗೋರಿ. ತಗೊಂಡು ಅದ್ರೊಳಗೆ ಇದು ನಾವು ತೆಗೆದಿರುವಂಥ ಕ್ಯಾಬೇಜ್ ಐತಲ್ರಿ, ಅದನ್ನ ಇದ್ರೊಳಗೆ ಹಾಕಿ ಕಟ್ರಿ. ಸ್ವಲ್ಪ ಹಗರವಾಗಿ ಕಟ್ರೆ, ಭಾಳ ಗಟ್ಟಿ ಕಟ್ಬೇಡ್ರಿ, ಸ್ವಲ್ಪ ಲೂಸ್ ಕಟ್ರಿ. ಇದು ನೋಡ್ರಿ, ಹಿಂಗೆ ಸ್ವಲ್ಪ ಲೂಸು ಕಟ್ರಿ. ಇದು ಹಿಂಗೆ ಕಟ್ಟಿಟ್ರೆ ಬೆಳಿತೈತ್ಯಾ? ಇಲ್ಲ ರೀ, ಮುಂದೆ ಹೇಳ್ತೀನಿ ಬರ್ರಿ ನೋಡ್ರಿ. ನೀವು ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ. ಇಲ್ಲ ನೋಡ್ರಿ, ಇಷ್ಟು ಲೂಸ್ ಇರಲಿ ರೀ ಇದು. ಮತ್ತು ಏನು ಮಾಡಬೇಕು ಬೆಳಿಬೇಕಂದ್ರೆ ನಾವು ನೀರು ಬೇಡ, ಮಣ್ಣು ಬೇಡ, ಗೊಬ್ಬರನೂ ಬೇಡ, ಆದರೂ ಕೂಡ ನಾವು ಕ್ಯಾಬೇಜನ್ನ ಮನ್ಯಾಗ ಹೆಂಗೆ ರೆಡಿ ಮಾಡೋದು ಅದ ರೀ ಇದ್ರ ಸಸ್ಪೆನ್ಸ್. ಈಗ ನೋಡ್ರಿ, ಕಟ್ಟಿರಿ ಹೌದ್ರಿಲ್ರಿ. ಈಗ ಫ್ರಿಜ್ ಡೋರ್ ತೆಗೀರಿ. ಫ್ರಿಜ್ ಡೋರ್ನೊಳಗೆ ನಿಮ್ಗೆ ಎಲ್ಲಿ ಪ್ಲೇಸ್ ಐತಿ ಅಲ್ಲೇ ತುಂಬ ಕೆಳಗೆ ಮಾಡಿ ಹಿಂಗೆ ಇಡ್ರಿ, ಅದನ್ನು ಬೀಳಾರಂಗೆ ಇಡ್ರಿ. ಈಗ ಡೋರ್ ಮುಚ್ಚಿಬಿಡ್ರಿ. ಸ್ವಲ್ಪ ದಿವಸದ ನಂತರ ನಾನೀಗ ತೆಗೆದ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ಮತ್ತು ನಾನು ಬೇಕಾದಾಗ ನಡಗಿಂದ ಬಿಟ್ಟು ಸುತ್ತ ಹಂಗೆ ತಕ್ಕೊಂತ ಹೋಗೀನ್ರಿ ನಾನು. ಇಲ್ಲಿ ನೋಡ್ರಿ, ಈಗ ಮತ್ತೊಂದು 2 ಇಂಚಿನ ಮ್ಯಾಲಷ್ಟು ನಮಗೆ ತುಂಬುಳ್ದತ್ ನೋಡ್ರಿ. ಅಲ್ಲಿ ಇಷ್ಟು ದೊಡ್ಡದಾಗತ್ರಿ ಇದೀಗ. ಈಗ ಎಷ್ಟು ನಿಮಗೆ ಹುಟ್ಟ್ಯಾವ ನೋಡ್ರಿ ಅಲ್ಲಿ, ಅಷ್ಟು ಕ್ಯಾಬೇಜ್ ರೆಡಿ ಆಗ್ತಾವ್ರಿ. ಸರಿ ಸುಮಾರಾಗಿ ನೋಡ್ರಿ, ನಾನು ನಡ್ಕಿಂದ ಹಿಂಗೆ ತಕ್ಕೊಂಡಿನ್ರಿ. ನನಗೆ ಬೇಕಾದಾಗೆಲ್ಲ ಹಿಂಗೆ ತಕ್ಕೊಂತ ಹೋಗ್ತೀನಿ ರೀ. ಆ ಸುತ್ತಿನ ಬಿಟ್ಕೊಂತ ಹೋಗ್ತೀನಿ ರೀ ನಾನು. ಅದು ಹಂಗೆ ಹುಟ್ಕೊಂತ ಹೋಗುತ್ತೆ ರೀ, ಅದು ದೊಡ್ಡದಾಗತ್ರಿ. ಒಂದು ಕ್ಯಾಬೇಜ್ನೊಳಗೆ ನೋಡ್ರಿ ನಮಗೆ ಎಷ್ಟು ಅದ ಅಂತಂದ್ರಲ್ಲೇ ತುಂಬ ಎಷ್ಟು ಕಾಣಕತ್ತಾವಲ್ರಿ ಇಲ್ಲಿ ನಿಮ್ಗಿಷ್ಟು, ಅಷ್ಟು ಕ್ಯಾಬೇಜ್ ಹಾಕಾವ ನೋಡ್ರಿ ಅವು. ಈಗ ಮತ್ತೆ ತಕ್ಕೋರಿ ನೀವು, ತುಂಬ ಕಟ್ ಮಾಡಬೇಡ್ರಿ. ಮತ್ತೆ ಪ್ಲಾಸ್ಟಿಕ್ ಕವರ್ನ್ಯಾಗ ಕಟ್ರಿ, ಮತ್ತೆ ಇಡ್ರಿ. ಮತ್ತೆ ಸ್ವಲ್ಪ ದಿವಸ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಎಷ್ಟು ಸಣ್ಣ ಐತದಲ್ರಿ ಈಗಿದು. ಈಗ ಎಷ್ಟು ತಕೊಂಡ ಅದ ನೋಡ್ರಿ ನಮಗೆ ಸರಿಸುಮಾರಾಗಿ ನೋಡ್ರಿ, ಇಲ್ಲೇ ಒಂದು 30-40 ಕಾಣಕತ್ತಾವ್ರಿ ನಮಗಿಲ್ಲ. ಮತ್ತೆ ಕೆಳಗೂ ಹುಟ್ಟಾಕತ್ತಾವ್ರಿ ನೋಡ್ರಿ, ಅಲ್ಲಿ ಹುಟ್ಟಾಕತ್ತಾವದಿಲ್ರಿ ನೋಡ್ರಿ. ಎಲ್ಲಿ ಕೂಡ ಆಲ್ರೆಡಿ ರೆಡಿ ಆಗೈತೆ ನೋಡ್ರಿ ನಮಗೀಗ. ನೋಡ್ರಿ, ಒಂದು ಇದನ್ನೇ ಹುಟ್ಟಾಕತ್ತೈತ್ರಿ ಅಲ್ಲಿ. ಇಲ್ಲಿ ನೋಡ್ರಿ, ನೋಡ್ರಿ ಎಷ್ಟಕ್ಕೊಂದು ಅದ ನೋಡ್ರಿ ಇಲ್ಲಿ. ನಾವು ಹೆಂಗೆ ಹೆಂಗೆ ತೆಗಿತೀವಿ ಹಂಗೆ ನಮ್ಮ ಬೇರೆ ಎಷ್ಟು ಉಳಿತೈತಿ ಅಷ್ಟು ಹುಟ್ಕೊಂತ ಬರ್ತಾವ್ರಿ. ಇಲ್ಲೆಲ್ಲ ಸುತ್ತ ಹುಟ್ಟಾಕತ್ತಾವ ನೋಡ್ರಿ. ಒಂದು ಕ್ಯಾಬೇಜ್ನೊಳಗೆ ಸರಿಸುಮಾರಾಗಿ ಒಂದು 50-60 ಕ್ಯಾಬೇಜ್ ಆಗತ್ತೆ ರೀ ನಿಮಗೀಗ.
ಇದನ್ನ ಮತ್ತೀಗ ಹಿಂಗಿದ್ರೊಳಗೆ ಕಟ್ ಹಾಕ್ರಿ, ಪ್ಲಾಸ್ಟಿಕ್ ಕವರ್ನ್ಯಾಗ ಹಾಕ್ರಿ. ಹಾಕಿ ಸ್ವಲ್ಪ ಇಲ್ಲೇ ಹೋಲ್ ಮಾಡ್ರಿ. ಅಲ್ಲಿ ಗಾಳಿ ಆಡ್ಬೇಕ್ರಿ ಅದು, ಮತ್ತು ಬೆಳಿಬೇಕಂದ್ರೆ ಗಾಳಿ ಆಡ್ಬೇಕ್ರಿ ಅಲ್ಲಿ. ಇಲ್ಲಂತಂದ್ರೆ ಅದು ಉಗ ಎಲ್ಲ ಅದ್ರೊಳಗೆ ಕುಂತ್ಕೊಂಡು ಅದು ಸತ್ತು ಹೋಗ್ತತ್ರಿ. ಹಾಗಾಗಿ ಗಾಳಿ ಆಡ್ಬೇಕ್ರಿ ಅದಕ್ಕೆ. ಸ್ವಲ್ಪ ಒಂದು ಎರಡು ಕಡೆ ಹೋಲ್ ಮಾಡ್ರಿ. ನಾ ಎರಡು ಕಡೆ ಹೋಲ್ ಮಾಡಿ ನೋಡ್ರಿ ಹಂಗೆ. ಈಗ ಇದನ್ನ ಹಿಂಗೆ ಕಟ್ಟಿ ಹಗುರ ಕಟ್ರೆ ಟೈಟ್ ಕಟ್ಟಬೇಡ್ರಿ. ಕಟ್ಟಿದನ್ನ ಫ್ರಿಜ್ನೊಳಗೆ ಡೋರ್ನೊಳಗೆ ಅಡ್ಡಿಟ್ಟು ಬಿಡ್ರಿ. ಹಿಂಗೆ ಅಡ್ಡಿಡ್ರಿ, ಹಿಂಗೆ ನೋಡ್ರಿ ಇಲ್ಲಿ ಹಿಂಗೆ ಅಡ್ಡಿಡ್ರಿ. ಇಟ್ಟ ಮುಚ್ಚ್ರಿ. ಸ್ವಲ್ಪ ದಿವ್ಸದ ಮ್ಯಾಲೆ ನೋಡ್ರಿ, ನಾನು ನಿಮಗೆ ತೋರ್ಸಾಕತ್ತೀನಿ, ನಮಗೆ ಡಬಲ್ ಆಗೈತ್ರಿ ಇದೀಗ. ನಡ್ಕಿಂದ ಸುತ್ತಿಂದ ಎಲ್ಲ ಎಷ್ಟು ದಪ್ಪ ದಪ್ಪ ಆಗ್ಯಾವ ನೋಡ್ರಿ. ಈಗ ನನಗೆ ಕ್ಯಾಬೇಜ ಬೇಕಾಗೈತ್ರಿ, ಅದಕ್ಕೆ ಕಂಪ್ಲೀಟ್ ಆಗಿ ತಗೋತೀನಿ ರೀ. ಇದನ್ನ ಎಷ್ಟು ಉಳ್ಸಲ್ರಿ ಇದನ್ನು. ಅವಾಗನೂ ನಮಗೆ ಯಾವ ರೀತಿಯಾಗಿ ಬೆಳಿತೈತಿ ಅನ್ನೋದನ್ನು ಕೂಡ ನಾ ತೋರಿಸ್ತೇನೆ ನೋಡ್ರಿ ನಿಮಗೆ. ಈ ಕಂಪ್ಲೀಟಾಗಿ ಎಲ್ಲ ತಕ್ಕೊಂಡ್ಬಿಟ್ಟು ಸ್ವಲ್ಪ ದಿವಸ ಆದ್ಮೇಲೆ ನೋಡ್ರಿ ಸೆಂಟ್ರ್ನಾಗ ಯಾವ ರೀತಿಯಾಗಿ ಹುಟ್ಕೊಂಡಾವ. ಇಲ್ಲಿ ಕಾಣಕತೈತದಿಲ್ರಿ ನಿಮ್ಗೆ ಯಾವ ರೀತಿ ಹುಟ್ಕೊಂಡಾವ ಅಂತೇಳಿ. ಮತ್ತೆ ಸ್ವಲ್ಪ ದಿವಸ ಆದ್ಮೇಲೆ ಕಮಲದ ಗತೆ ಹುಟ್ಕೊಂತ ಬರಾಕತ್ತೈತ್ರಿ. ಸೆಂಟ್ರ್ನಾಗಿಂದು ಫಾಸ್ಟ್ ಬೆಳಿತೈತ್ರ, ಸುತ್ತಿಕಿಂದೆಲ್ಲ ನಿಧಾನ ಆಗ್ತೈತ್ರಿ. ಒಟ್ಟಿನಾಗಿದು ಬೆಳಿಬೇಕಂದ್ರ ಭಾಳ ಟೈಮ್ ತಗೋತೈತ್ರ. ಯಾಕಂದ್ರೆ ಇದಕ್ಕೆ ಮಣ್ಣು ನೀರು ಗೊಬ್ಬರ ಏನೂ ಇರ್ಲಾರ್ದ ಫ್ರಿಜ್ಜಿನ ತಂಪಿಗೆನೆ ಬೆಳಿಬೇಕ್ರಿ ಇದು. ನಮಗೆ ಇದರಿಂದ ನಷ್ಟ ಏನೈತ್ರಿ? ಕವರ್ನ್ಯಾಗ ಕಟ್ಟಿ ಒಂದು ಸೈಡ್ ಫ್ರಿಜ್ನಾಗ ಇಡುದ್ರಿ, ಏನು ತೊಂದರೆ ಏನಿಲ್ಲಲ್ರಿ. ಒಂದ್ಸರಿ ಟ್ರೈ ಮಾಡಿದ್ರ ತಪ್ಪೇನಿಲ್ಲಲ್ರಿ, ಟ್ರೈ ಮಾಡ್ರಿ. Thanks for watching, bye.